Hi, hello, welcome back to my YouTube channel. ಇವತ್ತಿನ ವ್ಲಾಗ್ ಆಲ್ರೆಡಿ ನೀವು ತಮ್ಮೆಲ್ಲ ನೋಡಿರ್ತೀರಾ. ಸೊ ನಾನು ಮನೆಯಲ್ಲೇ fitness ಸಿಂಪಲ್ ಆಗಿ ಸ್ವಲ್ಪ ಐಟಮ್ಸ್ ತರಿಸಿದ್ದೀನಿ. I mean online order ಮಾಡಿದೆ. ಸೊ ಹಾಗಾಗಿ ಒಂದು ತ್ರೀ ಫೋರ್ ಐಟಮ್ಸ್ ನಾನು ಬೈ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಯೂಸ್ಫುಲ್ಲು ನನಗೆ. ನೀವು ಕೂಡ ಮನೆಯಲ್ಲೇ ಸಿಂಪಲ್ ಆಗಿ ಜಿಮ್ ಐಟಮ್ ಕಮ್ಮಿ ಪ್ರೈಸಲ್ಲಿ ಮಾಡ್ಕೋಬೋದು. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ, ಏನೇನು ತಗೊಂಡೆ ಅಂತ ನಿಮಗೆ ಗೊತ್ತಾಗುತ್ತೆ. ಏನೇನು ತಗೊಂಡೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. ತುಂಬ ಅಂದರೆ ತುಂಬಾ ಯೂಸ್ಫುಲ್ಲು. ಮನೇಲೆ ವೆಯ್ಟ್ ಲಾಸ್ ಮಾಡೋರಿಗೆ, ಹಾಗೆ ಜಿಮ್ಗೆ ಹೋಗೋಕೆ ಟೈಮ್ ಇರಲ್ಲ, ಡ್ರೆಸ್ ಎಲ್ಲ ಹಾಕೊಂಡು ಹೋಗ್ಬೇಕು, ಅಲ್ಲೆಲ್ಲ ಅನ್ಕಂಫರ್ಟಬಲ್ ಫೀಲ್ ಎಲ್ಲ ಆಗ್ತಾ ಇದ್ರೆ ನಾವು ಮನೆಯಲ್ಲೇ ಕಂಫರ್ಟಬಲ್ ಆಗಿ ನಾಲ್ಕು ಗೋಡೆ ಮಧ್ಯೆನೇ ಜಿಮ್ಮು ಮಾಡ್ಬೋದು, ವರ್ಕೌಟು ಮಾಡ್ಬೋದು, ಯೋಗಾಸನನೂ ಮಾಡ್ಬೋದು. ಸೊ ಇವಾಗ ಫಸ್ಟ್ ಒನ್ನು ನಾನು ಮ್ಯಾಟ್ ಆರ್ಡ್ರ್ ಮಾಡಿದ್ದೆ. ಈ ಪ್ರೈಸ್ ಬಂದ್ಬಿಟ್ಟಿದ್ದು ಒಂದು ಸೆಕೆಂಡ್ ಏಯ್ಟ್ ನೈಂಟಿ ನೈನ್ ಇದೆ. ನನಗೆ ಬೆಸ್ಟ್ ಪ್ರೈಸಲ್ಲಿ ತ್ರೀ ಫಿಫ್ಟಿಗೆ ಸಿಕ್ಕಿದೆ. ಇದು ಹೇಗಿದೆ ಅಂತ ನಾನು ನೋಡಿ, ಇದು ಒಂದು ಕಟ್ಟಕ್ಕೆ, I mean rubber band ಥರ ಕೊಟ್ಟಿದ್ದಾರೆ, ಮತ್ತೆ ರೋಲ್ ಮಾಡಿ ಪ್ಯಾಕ್ ಮಾಡೋಕ್ಕೆ. ನೋಡಿ, ಈ ಥರ ಒಂದು ಮ್ಯಾಟ್ ಬಂದಿದೆ. ಆಲ್ಮೋಸ್ಟ್ ಒಂದು ಮಾರಿದೆ ಇದು, ಈ ಥರ ದೊಡ್ಡದಿದೆ. ಸೊ ನಾನು ಯೂಸ್ ಮಾಡ್ತೀನಿ ಅಲ್ವಾ, ಅವಾಗ ನಾನು ತೋರಿಸ್ತೀನಿ. ಸೊ ಸದ್ಯಕ್ಕೆ ಇವಾಗ ಮ್ಯಾಟ್
ಮ್ಯಾಟಿಂದ ಏನೇನೆಲ್ಲ ಯೂಸ್ ಅಂತ ನಾನು ಸೈಡಲ್ಲಿ ಹಾಕಿದ್ದೀನಿ, ನೋಡ್ತಾ ಇರ್ಬೋದು ನೀವು.
ಆರ್ಡರ್ ಮಾಡಿದ್ದೀನಿ. ಮ್ಯಾಟ್ ಅಂದ್ರೆ ತುಂಬಾನೇ ಬೇಕಾಗಿತ್ತು. ಮೇನ್ ಅಂದರೆ ಯೋಗ ಮಾಡುವಾಗ ಹಿಂಗೆ ಜರಿ ಜರಿಯುತ್ತೆ, ಹಂಗೆ ಕೆಳಗಡೆ ಹಂಗೆ ನೆಲದ ಮೇಲೆ ಮಾಡಬಾರ್ದು. ಹಾಗಾಗಿ ನಾನು ಈ ಒಂದು ಮ್ಯಾಟ್ ಲೈಫ್ ಲಾಂಗ್ ಅನ್ನೋ ಬ್ರ್ಯಾಂಡಿಂದ ತರಿಸ್ಕೊಂಡಿದ್ದೀನಿ. ಹಾಗೆ ಕೂಡ ಲೈಫ್ ಲಾಂಗ್ ಅನ್ನೋ ಬ್ರ್ಯಾಂಡಿಂದ, ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ಜಸ್ಟ್ ಇಲ್ಲಿ ಸ್ಟೆಪ್ಪರ್ ತರಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು. ನಾನು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ತೂಕ ಇದೆ ಇದು. ಇದನ್ನು ಕೂಡ ಲೈಫ್ ಲಾಂಗ್ ಅವ್ರದ್ದೇನೆ. ಎಸ್, ನೋಡಿ, ಇದೊಂದು ತರ್ಸ್ಕೊಂಡಿದ್ದೀನಿ ಲೈಫ್ ಲಾಂಗ್ ಅವ್ರದ್ದು ಸ್ಟೆಪ್ಪರು. ಇದರಿಂದ ತುಂಬ ಅಂದರೆ ತುಂಬಾನೇ ಎಕ್ಸಸೈಸ್ ಮಾಡ್ಬೋದು. ತುಂಬ ಅಂದರೆ ಅಂದರೆ.
ಪುಷಪ್ ಮಾಡುವಾಗ ಇದು ತುಂಬ ನೀಡಾಗುತ್ತೆ. ಆಮೇಲೆ ಜಂಪಿಂಗ್ ಎಲ್ಲ ಮಾಡುವಾಗ ತುಂಬ ಹೆಲ್ಪ್ಫುಲ್ ಇದೆ. ಇದಕ್ಕೆ ಎಕ್ಸ್ಟ್ರಾ ಈ ಥರ ಹೋಲ್ಡರ್ ಕೊಟ್ಟಿದ್ದಾರೆ ಹೈಟ್ಗೆ. ಮತ್ತೆ ಇದನ್ನ ಬೇಡ ಅಂದರೆ ಇದೇ ಥರ ಈ ಥರ ಸ್ಟೋರ್ ಮಾಡ್ಬೋದು. ಸೊ ಇದೊಂದು ನೀಡಿತ್ತು, ತಗೊಂಡೆ. ಆ್ಯಂಡ್ ಫೈನಲ್ ಇದು ತುಂಬ ಅಂದರೆ ತುಂಬಾ ವೆಯ್ಟ್ ಇದೆ. ಇದು ಎತ್ತಿ ತೋರಿಸೋಷ್ಟು ನನಗೆ ಶಕ್ತಿ ಇಲ್ಲ. ಹತ್ತು ಕೆ ಜಿ ಇದೆ. ಐದೈದು ಕೆ ಜಿದು ಎರಡು ತರಿಸಿದ್ದೀನಿ. ಡಂಬಲ್ಸ್ ಅಂತಾರಲ್ಲ ಅದು. ಹೆವಿ ಪ್ಯಾಕೇಜಿಂಗ್ ಮಾತ್ರ ಸಖತ್ತಾಗಿದೆ, ತುಂಬ ಸೇಫ್ಟಿಯಾಗಿ ಕಳಿಸಿದ್ದಾರೆ. ಸೊ ಇದು ಯಾವುದು ಬ್ರ್ಯಾಂಡ್ ಅಂತ ಗೊತ್ತಿಲ್ಲ. Let's see. ನಾನು ಐದೈದು ಕೆ ಜಿ ಎತ್ತುತ್ತೀನ ನೋಡೋಣ. ನೆಕ್ಸ್ಟ್ ಟ್ವೆಂಟಿ ಟ್ವೆಂಟಿ ಸಿಕ್ಸಿಗೆ ಫುಲ್ ವರ್ಕೌಟ್ ಮಾಡೋಣ ಅಂತ ಪ್ಲ್ಯಾನು. ಸೊ ಹಾಗಾಗಿ ತರಿಸಿರೋದು. ಗೊತ್ ಗೊತ್ತಿಲ್ಲ ವರ್ಕೌಟ್ ಮಾಡ್ತೀನೋ ಇಲ್ಲ. ಏನು ಗೊತ್ತಾ, ವರ್ಕೌಟ್ ಮಾಡೋಣ ಅಂತಲೇ ನಾನು ಫುಲ್ಲು ಪ್ಲ್ಯಾನ್ ಮಾಡಿರ್ತೀನಿ. ಬಟ್ ಅದು ಮೈಂಡ್ ಸೆಟ್ಟು ಅಡ್ಜಸ್ಟ್ ಆಗ್ತಾ ಇಲ್ಲ. ಏನಾದರೂ ನೋಡಿಬಿಟ್ರೆ ತೊಗೊಂಡ್ಬಿಟ್ರೆ ನಾಳೆಯಿಂದ ನೋಡ್ಕೊಳ್ಳೋಣ, ನಾಡಿದ್ದಿಂದ ನೋಡ್ಕೊಳ್ಳೋಣ, ಈ ಸಂಡೆಯಿಂದ ನೋಡ್ಕೊಳ್ಳೋಣ, ಮಂಡೆಯಿಂದ ನೋಡ್ಕೊಂಬಿಡೋಣ, ಈಗ ಸದ್ಯಕ್ಕೆ ತಿಂದ್ಬಿಡೋಣ, ಆಮೇಲೆ ಡಯಟು ಮಾಡೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿರ್ತೀನಿ ಮೈಂಡ್ ಸೆಟ್ಟಲ್ಲಿ ಬೆಳಗ್ಗೆಯಿಂದ. ಆಮೇಲೆ ಅಯ್ಯೋ ನಾಳೆಯಿಂದ ನೋಡ್ಕೊಂಡ್ರೆ ಆಯ್ತು, ಹಿಂಗೆ ಇದೇ ಥರ ಆಗ್ತಾನೇ ಇದೆ. ನಂಗೆ ಗೊತ್ತಿಲ್ಲ ಅದು ಯಾವಾಗ ಸ್ಟಾರ್ಟ್ ಮಾಡ್ತೀನೋ, ಯಾಕಂದರೆ ತುಂಬ ದಪ್ಪ ಆಗಿದ್ದೀನಿ. ನೀವು ನೋಡಿರ್ಬೋದು ನಂದು ಓಲ್ಡ್ ವೀಡಿಯೋಸ್ ಎಲ್ಲ. ಈಗ ಆಲ್ರೆಡಿ ಇದೆಲ್ಲ ಚಿನ್ನೆಲ್ಲ ಬರ್ತಾ ಇದೆ, ಕೆನ್ನೆ ಎಲ್ಲ ದಪ್ಪ ದಪ್ಪ ಗುಂಡಕ್ಕಾಗ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕು, ಇಲ್ಲ ಅಂದರೆ ಬೇಗ ಬಿ ಪಿ ಶುಗರ್ ಎಲ್ಲ ಬಂದೋಗುತ್ತೆ. ಚೆನ್ನಾಗಿ ನೀರು ಕುಡಿಬೇಕು, ನೀರೇ ಕುಡಿಯಲ್ಲ ನಾನು, ಅದೊಂದು ಅಭ್ಯಾಸ ಮಾಡ್ಕೋಬೇಕು ಡೈಲಿ ರೊಟೀನಲ್ಲಿ. ಹಾಗೆ ಟೀ ಕಾಫಿ ಬಿಟ್ಟು, ಟೀ ಬಿಸ್ಕೆಟ್ ತಿನ್ನೋದು ಬಿಟ್ಟು green tea, black coffee, hot water ಈ ಥರ ವಿತೌಟ್ ಶುಗರ್ ಇರೋದೆಲ್ಲ ಕನ್ಸ್ಯೂಮ್ ಮಾಡಬೇಕು. ಯಾಕೆ ಇಷ್ಟು ಲೇಟ್ ಆಗ್ತಾಯಿದೆ ಅಂದರೆ ಈ ಪ್ಯಾಕೇಜಿಂಗು ಆ ಥರ ಇದೆ. ಹಾಗಾಗಿ ತುಂಬ ಅಂದರೆ ತುಂಬಾ ಸೇಫ್ಟಿಯಾಗಿ ಕಳಿಸಿದ್ದಾರೆ. ನಾನು ಇಷ್ಟೊಂದೆಲ್ಲ ಎತ್ತುತ್ತೀನ ಅಂತ ನನಗೆ ಡೌಟ್ ಆಗ್ತಾಯಿದೆ. ಇದು ನಮ್ಮ ಮನೆಯವ್ರಿಗೆ ಹೆಲ್ಪ್ ಆಗ್ಬೋದು ನನಗಿನ್ನ ಜಾಸ್ತಿ I think. ಯಪ್ಪ, ಇಷ್ಟು ದೊಡ್ಡದು ಬಂದಿತ್ತಲ್ರಿ. ಉಫ್. ನೋಡಿ, ಐದೈದು ಕೆ ಜಿದು ಎರಡು ಡಂಬಲ್ಸ್ ಬಂದಿದೆ. ಈ ಥರ ಸೊ ಯಾ, ಇದಿಷ್ಟು ನಾನು ಈ ಮೂರನ್ನು ಆರ್ಡ್ರ್ ಮಾಡಿ ತರಿಸಿದ್ದೀನಿ. ಅಂದರೆ ನಮ್ಮ ಮನೇಲಿ ಹೇಳಿದರು ಬೇಡ ಇದೆಲ್ಲ ಸೆಟ್ ಆಗಲ್ಲ ಹಾಗೆ ಹಿಂಗೆ ಅಂತ. ಬಟ್ ಸ್ಟಿಲ್ ನಾನು ಓವರ್ ಕಾನ್ಫಿಡೆನ್ಸಿಂದ ಇಲ್ಲ ನಾನು ಮಾಡೇ ಮಾಡ್ತೀನಿ, ಪಕ್ಕಾ ಮಾಡ್ತೀನಿ ಅಂತ ಓವರ್ ಕಾನ್ಫಿಡೆನ್ಸಿಂದ ತರಿಸಿದ್ದೀನಿ. ಬಟ್ ಗೊತ್ತಿಲ್ಲ ನಾನು ಮಾಡ್ತೀನೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ, ಬಟ್ ಇರಲಿ ಅಂತ ತರಿಸಿದ್ದೀನಿ, ನೋಡೋಣ. ಸೊ I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತೀನಿ. ಹಾಗೆ ನೀವು ಮನೆಯಲ್ಲೇ ಇರ್ತೀರಾ, I mean time ಇರಲ್ಲ, ಡ್ಯೂಟಿಗೆ ಹೋಗಿ ಬರ್ತೀರಾ, ಅಲ್ಲಿ ಹೋಗೋಕೆ ಟೈಮ್ ಇರಲ್ಲ, ಮತ್ತೆ ಟ್ರಾವೆಲ್ ಮಾಡಬೇಕು, ವಾಕ್ ಮಾಡಬೇಕು ಅಂತ ಈ ಥರದ್ದೆಲ್ಲ ಪ್ಲ್ಯಾನ್ ಇದ್ದರೆ, ಸೊ ಈ ಸಿಂಪಲ್ಲಾಗಿ ಒಂದು ಟೂ ತೌಸಂಡಲ್ಲಿ ಎಲ್ಲ ಬಂದೋಯ್ತು. ಇದೊಂದು ಒಂದು ಇದೊಂದು ಪ್ರೈಸು, ಇದೊಂದು ಪ್ರೈಸು, ಇದೊಂದು ಪ್ರೈಸಲ್ಲಿ ಒಂದೊಂದು ಒಂದೊಂದು ಥರ ಪ್ರೈಸಲ್ಲಿದೆ. ಸೊ ಒಂದು ಎರಡು ಸಾವಿರ ರೂಪಾಯಿದಲ್ಲಿ ಈಗ ನೋಡಿ ಮೂರು ವರ್ಷ ಬಂದಾಗ ನಾವು ವರ್ಕೌಟ್ ಮಾಡ್ಬೋದು. ಆನ್ ಟೈಮ್ ನಮ್ಮ ಟೈಮಿಂಗ್ಗೆ ನಾವು ಫ್ರೀ ಆದಾಗ ನಾವು ವರ್ಕೌಟ್ ಎಲ್ಲ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಯಾಕಂದರೆ ನಾನು ಆಲ್ರೆಡಿ ಜಿಮ್ಗೆ ಹೋಗಿದ್ದೀನಿ. ಬಟ್ ಏನು ಅಂದರೆ ತುಂಬ ಲಾಂಗ್ ಇದೆ ಅದು, ಹೋಗೋಕ್ಕೆ ಬರೋಕ್ಕೆ ಸ್ವಲ್ಪ ಕತ್ಲಾದ್ಮೇಲೆ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಮನೇಲೇ ಇದ್ದರೆ ನಾವು ಎಷ್ಟೊತ್ತಾದರೂ ಮಾಡ್ಕೋಬೋದು, ಫ್ರೀ ಇದ್ದಾಗೆಲ್ಲ ಮನೇಲೇ ಟ್ರೈ ಮಾಡ್ಬೋದು. ಹಾಗಾಗಿ ನಾನು ಈ ಒಂದು ಮೂರು ಐಟಮ್ನ ತರಿಸಿದ್ದೀನಿ. ಸೊ I hope ಈ ವಿಡಿಯೋ ನಿಮಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದೆ ಅನ್ಕೋತೀನಿ. ಓ, ಈ ಥರ ಒಂದು ಐಡಿಯಾನು ಮಾಡ್ಬೋದಲ್ವಾ ಅಂತ ಬಂದಿದೆ ಅಂತ ಅನ್ಕೊತೀನಿ. ಸೊ ಯಾ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಶ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.